ಏ ಅಲ್ಲೋತೀರಿ ಎಲ್ಲಾರು, ಯಾರು ಕಾಣಿಸ್ರಿ. ನಾಟಕ ಮಸ್ತ್ ಮಾಡಕತ್ತನಲ್ಲ, ಹೆಂಗೆ ಅನ್ಸತಿ ಫ್ರೆಂಡ್ಸ್ ನಿಮಗೆ? ಚಲೋ ಅನ್ಸತೇನ? ಮತ್ತು ನಿಧಿಗೆ ಯಾವ ಪಾಠ ಕಲಿಸ್ಬೇಕು? ಹಿಂಗ ಕಲಿಸ್ಬೇಕು ನಿಧಿಗೆ ಪಾಠ. ಅಯ್ಯ ಏನಾತ ನಿನಗ ಕಮಲಕ್ಕ? ಏನಾತ? ಯಾಕೆ ಅಂತ ಬರೀ ಕಿಶಾತಿತ್ತಲ್ಲ, ಎದಕ್ಕೆ ನಗಾತಿದ್ದಿ ಅಂತ ಪರಿ ಹಂಗ ಹ ಹ ಹ ಅಂತೇಳಿ? ಈಗ ನೋಡ್ರ ದೇವ್ ಬಿದ್ದಂಗೆ ಬಿದ್ದಿದಿ, ಏನಾತ ನಿನಗ? ಅಯ್ಯೋ ರೀ ಬಿಡಿಸ್ಬರ್ರಿ. ಅಯ್ಯೋ ರವಿ, ರವಿ ಬಿಡಕ, ಕಮಲಕ್ಕ ಬಿಡ, ಕುದುರೆ ಹೆಚ್ಚಕತಿ ಬಿಡ. ನಾ ಕರರ ಜಲ್ದಿ ಬರಕ್ ಬರಂಗಿಲ್ಲ ನಿನಗ. ಎಲ್ಲಿ ಸುಡುಗಾಡಕ್ ಹೋಗಿದ್ದೆ ಹಾಳಾಗಿ? ನನ್ನ ನೋಡ್ ಮತ್ತ ಇಲ್ಲಿ ಕೂದ ಎಲ್ಲ ಕಿತ್ತು ಕಿತ್ತು ಹೋಗಿದ್ದೆ ನಿನ್ನ ಜುಟ್ಟಾನ. ಕುದುರೆ ಜುಟ್ಲ ಮಾಡ್ಕೊಂಡು ಕಾಸ ಹಿಂಗ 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 ಬರ್ತಾಳ ಓಡಿ. ಕಮಲಕ್ಕ ಬೇಡ ಬೇಡ, ರವಿ ರವಿ ಈಗೇನೆ ಸರಿತೋ ಇಲ್ಲ? ನೋಡ್ ಮತ್ತ ತೆಗೆದೊಂದು ಕಪಾಳಿ ಹೊಡಿಬೇಕಾಕತಿ, ಸರಿತಿಲ್ಲ? ನನ್ನನ್ನ ಕಪಾಳಿ ಹೊಡಿತೀನಂತಿದ್ದಿ ನೀನು? ಆ ನೋಡ್ ಮತ್ತೆ ಹುಚ್ಚು ಮುಳ ನೀನು, ಬಿಡಾಡಿ ಗೊತ್ತಾಗಂಗಿಲ್ಲ ನಿನಗ. ನನ್ನನ್ನ ಹೊಡಿತೀನಂತಿದ್ದಿ? ಹಾ, ನನ್ನ ಹೊಡಿದಿ ನೀನು? ಮಾಡ್ತಂತ ಹೇಳಿ ನಿನ್ಗ. ಅಯ್ಯೋ ರವಿ ಬಾರೋ, ಈಗ ನನ್ ಕೂದಲು ಜಗತ್ತಾಳ ಬಾ ರವಿ, ಎಲ್ಲದಿ? ಹಿಂಗ ಮಾಡ್ಬೇಕು, ಹಿಂಗ ಆಗ್ಬೇಕು, ನಿಂಗ ಹಿಂಗ ಆಗ್ಬೇಕು.
ಅಯ್ಯೋ ಏ ಕಮಲವಕ್ಕ, ಏನ್ ಮಾಡತ್ರಿ ನೀವು? ಬಿಡ್ರಿ, ನನ್ನ ಹೆಂಡತಿ ಕೂದಲ ಯಾಕೆ ಜಗತ್ರಿ, ಬಿಡ್ರಿ.
ನೋಡ್ ಮತ್ತು ರವಿ ಅಣ್ಣ, ಈಕಿ ಈಕಿ ನನ್ನ ಹೊಡಿತಾಳಂತ ಕಪಾಳಿಗೆ ಚಪ್ಪು ಚಪ್ಪು ಹೊಡಿತಾನಂದ್ಲು. ನಂಗೆ ಶುಟ್ ಬಂತ ಕೂದ್ಲ ಜಗ್ಗಿನಿ, ಮತ್ತ ಆಕೆ ಯಾಕೆ ನಾನು ಹೊಡಿತಾನ ಅನ್ಬೇಕು? ಅಯ್ಯೋ ರವಿ, ನೀ ನೋಡ್ಕೊಂತ ನಿಂತಿಯಲ್ಲ, ಬಿಡಿಸು. ಏವೋ ಎಂತ ಪರಿ ಜಗ್ಗತಳಿಗೆ ನನ್ನ ಕೂದ್ಲನ ಹೋದರು ಜಗ್ಗೋ ರವಿ ಈಕಿನ.
ಅಯ್ಯೋ ಬಿಡಕ್ಕ, ಬಿಡು.
ಅಯ್ಯೋ ಎಂತ ಪರಿ ಜಗ್ಗಿಳಿಕಿ ಬಿಡಾಡಿ ತಂದ ಊರ್ ಮೂಳ ಅಂತ ಸತ್ರ ಸಾಯ್ಬೇಕಲ್ಲ, ಸುಮ್ಮ ಬಿಟ್ಬಿಟ್ಟನಕಿನ ಕೊಂದಿದ್ರ ಚಲೋ ಇತ್ತ ಕಡೆ ಹಾಳಾಗ್ ಹೋಗ್ಕೇಳ. ನನ್ನ ಕೂದ್ಲ ಜಗ್ಗಿ ನಿನ್ನ ಮೂಳ ತಂದ ಕಾಸು ಹಿಡಿ ನಿನ್ನ ಅವನ್. ಆ ಈಕೆ ನನ್ನ ಕೊಲ್ಲಾಕತ್ತಾಳ, ಕಾಪಾಡ್ರಿ ಕಾಪಾಡ್ರಿ ಡಾಕ್ಟ್ರ.
ಅಯ್ಯೋ ನಿಧಿ, ಏನ್ ಮಾಡತ್ತೀನಿ ನೀನು? ಹುಚ್ಚಿಗೆ ಹಿಡ್ದತನ ಸರಿಯ ಕಡೆ. ಮೊದ್ಲು ಅವ್ರಿಗೆ ಆರಾಮಿಲ್ಲ, ನೀ ನೋಡ್ರಿ ಹಿಂಗ್ ಮಾಡತ್ತಿಲ್ಲ. ಮ ಇಷ್ಟು ಮಾಡಿ ಸಾಕಾಗವಲ್ ನಿನಗ? ಸರಿತೀವೋ ಇಲ್ಲ ಇವಾಗ ನೀನು? ನೋಡ್ ಮತ್ತೆ ನಾನು ಏನ್ ಮಾಡ್ತಾನೆ ಅಂತೇಳಿ ನನಗೆ ಗೊತ್ತಿಲ್ಲ ನೋಡು.
ಹ್ಞೂ ನೀನು ಅವಾದಿ ಹಾಳಾಗ್ ಹೋಗ್ರ ಕಡೆ, ನಾನು ಹೋಗ್ತಾನೆ ಇಲ್ಲಿಂದ.
ಛೇ, ನಿಧಿನ ಇಲ್ಲಿಂದ ಹೋಗುವಂಗಾತ್. ಈ ಕಮಲವಕ್ಕ ಯಾವಾಗ ನೆನಪಿನ ಶಕ್ತಿ ಬರ್ತೈತೋ ಏನೋ, ಆಟೋಮೆಟಿಕ್ ನಾವ ನೋಡ್ಕೋಬೇಕನ. ಛೇ, ಏನಪ್ಪ ಮಾಡೋದು ದೇವ್ರ.
ನಿಮ್ಗೆ ಚಂದಾಗ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನನ್ನ ಹೆಸರ ಕಮಲವನಲ್ಲ. ಅಪ್ಪ ಅಮ್ಮನ ಮನೆ ಬಿಟ್ಟು ಹೊರಗೆ ಹಾಕ್ತೀರಿ ನೀವು? ಹಾಂ, ಅಲ್ಲಿ ನಮ್ಮ ಅತ್ತಿ ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಕ್ಕೆ ನೋಡ್ತಾಳು, ನೀವು ತಂದೆ ತಾಯಿನ ಹೊರಗೆ ಹಾಕಕ್ಕೆ ನೋಡ್ತೀರಿ. ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ನಿಮಗೆ ಹಡ್ದಾರ ಬೆಲೆ ಗೊತ್ತಾಗಂಗಿಲ್ಲ. ನಿಮ್ಗೆ ತಕ್ಕ ಪಾಠ ಕಲಿಸಿ ಕಲಿಸ್ತಾನೆ ನಾನು, ಬಿಡಂಗೇ ಇಲ್ಲ, ಸತ್ರು ಪರವಾಗಿಲ್ಲ.
ಯಾಕೆ ಕಮಲವಕ್ಕ ಹಿಂಗೆ ಮಾಡಾಕತ್ತಿದಿ? ನಿನಗೆ ಹಳಿದ ನೆನಪು ಬರವಲ್ತೇನ? ನಿನ್ನ ಮಕ್ಕಳು ನೆನಪಿಲ್ಲ ಏನು ನಿನಗೆ? ಎರಡು ಮಕ್ಕಳದ ಮುದ್ದಿನಂತಾವ್, ಅವು ಗೊತ್ತಿಲ್ಲ ನಿನಗೆ? ನಮ್ಮಪ್ಪ ನಮ್ಮವ್ವ ಸಿದ್ದಪ್ಪ ಅಕ್ಕ ಅಂತಿದ್ದಿ, ಚಿಕ್ಕವ್ವ ಅಂತಿದ್ದಿ, ಮರ್ತು ಬಿಟ್ಟೇನ ಅವ್ರನ್ನ? ಅವ್ರ ನೆನಪು ಹಾಕ್ಬಾರ ನಿನಗೆ? ನಾನು ಅವ್ರ ಮಗ, ಇದೆಲ್ಲ ನಿಮ್ಗೆ ನೆನಪು ಬರವಲ್ತನ?
ಆ ನನಗ ಮಕ್ಕಳದಾರ, ಮತ್ತ ನನ್ ಗಂಡ ನೀ ಏನ? ಹಂಗಾರ ನೀ ನನ್ ಗಂಡ?
ಚೀಚಿ ಅಲ್ಲ, ನಾನೇ ನಿಮ್ಮ ತಮ್ಮ ಆಗ್ಬೇಕು. ನೀನು ಗಂಡ ಅಂತಿಲ್ಲ. ಅಲ್ಲ, ನಿನ್ನ ಮಕ್ಕಳಿದ್ದಿದ್ದು ಗೊತ್ತಿಲ್ಲೇನ?
ಅಲ್ಲ ಹುಚ್ಚಪ್ಪ, ನಂಗ ಮಕ್ಕಳದಾರಂಗ ಕಾಣ್ತ ನೀನ್ ನಾನು. ಅದು ಭಾಳ ಮಕ್ಕಳು ಅಂತಿದಿ, ಮತ್ ನನ್ ಗಂಡ ಎಲ್ಲದಾನು? ನೀ ಅಲ್ಲಂದ್ರ ನೀ ನನ್ನ ತಮ್ಮ ಆದ್ರ ಮತ್ ನನ್ ಗಂಡ ಎಲ್ಲದಾನು? ನನ್ ಗಂಡೇನಿಲ್ಲನ? ಹಾ, ಗಂಡಿಂದ ಮಕ್ಕಳಾದ್ವೇ ನನಗ? ಅಲ್ಲಲ್ಲ, ಸುಳ್ಳು ಹೇಳ್ತಿದ್ದೀನಿ ಸುಳ್ಳು. ಹ್ಮ್ ನನ್ಗ ಇನ್ನ ಮದ್ವಿನ ಆಗಿಲ್ಲ, ಇವ್ ಮಕ್ಕಳು ಅದಾವ ಅಂತ ಹೇಳ್ತಾನ. ಹುಚ್ಚ ಊರು ಹುಚ್ಚ, ನಡಿ ಆ ಕಡೆ. ನನ್ನ ಮನೆಗೆ ಕರ್ಕೊಂಡು ನಂಗೆ ಇಲ್ಲಿರಾಕ ಆವಾತ್ ನೋಡು. ಇವತ್ತು ನೀ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾನೇ ಇಲ್ಲಿಂದ ಓಡೋಗ್ಬಿಡ್ತೇನೆ ಮತ್ತೆ.
ಅಯ್ಯೋ ದೇವ್ರ, ಈಕೆ ಮನೆಗೆ ಬೇರೆ ಕರ್ಕೊಂಡು ಹೋಗ್ಬೇಕಾ? ಇಲ್ಲಿ ಇಷ್ಟು ಕಾಟ ಕೊಡಕತ್ತಾಳು, ಮನೆಗೆ ಹೋದ್ಮ್ಯಾಗ ಇನ್ನೂ ಎಷ್ಟು ಕಾಟ ಕೊಡ್ತಾಳೋ ಏನೋ. ಅಯ್ಯಪ್ಪ, ಈಕಿನ ಅವ್ವ ಅಪ್ಪನ ಹೋಗಿ ಬಿಟ್ಬಿಡ್ಬೇಕು.
ಅವ್ವ ಅಪ್ಪನ ಹೋಗಿ ಬಿಟ್ಬಿಡ್ಬೇಕಂತ ಯೋಚನೆ ಮಾಡತ್ತೇನ? ಮಾಡ್ತಾನ ತಡಿ ನಿನ್ನ. ನಂಗ ನಂಗೆ ನಿಧಿ ಬೇಕು. ನನಗೆ ಎಂತಕ್ಕ ಇರ್ತೇನೆ ನೋಡು, ನಾನು ಎಲ್ಲೂ ಹೋಗಲ್ಲಕಿನ್ ಬಿಟ್ಟು. ಆಕಿ ನಮ್ಮ ಅಕ್ಕ ಅದಾಳಾಕಿ. ಏನಾರ ಬಿಟ್ಟು ಹೋಗ್ಕಂದ್ರೆ ನಾನು ಏನ್ ಮಾಡ್ತೇನೆ ನಂಗ ಗೊತ್ತಿಲ್ಲ ಮತ್ತು. ರವಿ, ಮನೆಗೆ ಹೋಗೋಣ ಬಾ, ನನಗ ಇಲ್ಲಿರಕ್ ಆಗವಲ್ತು. ಈಕಿ ಮಕ್ಕ ನೋಡ್ಕೊಂತೇನೆ ಎಷ್ಟೊತ್ತಿಲ್ಲೇ ಇರೋದು, ನಡಿ ಹೋಗೋನು. ಐ ಅಕ್ಕ ಬಂದ್ಲ, ಅಕ್ಕ ಬಂದ್ಲ, ನನ್ನ ಮನೆಗೆ ಕರ್ಕೊಂಡು ಹೋಗಕ್ ಬಂದ್ಲ. ಈಗ ನೀನು ನನ್ನ ಮನೆಗೆ ಕರ್ಕೊಂಡು ಹೋಗಿಲ್ಲ ನಿಧಿ ಅಕ್ಕ, ನನ್ನ ನೀನು ಮನೆಗೆ ಕರ್ಕೊಂಡು ಹೋಗು. ನಂಗೆ ಜ್ಯೂಸ್ ಮಾಡ್ಕೊಡ್ಬೇಕು ನೀನು, ನಂಗೆ ಮ್ಯಾಂಗೋ ಜ್ಯೂಸ್ ಬೇಕು. ನೀನ ಮಾಡ್ಕೊಡ್ಬೇಕಾ? ನೀ ಏನಾರ ಕರ್ಕೊಂಡು ಹೋಗ್ಲಿಲ್ಲ ಅಂದ್ರ ನಾ ಅಳ್ತಾನ ಮತ್ತು. ಅಯ್ಯೋ, ಇದೇನು ದೊಡ್ಡ ಹುಚ್ಚಿ, ನನಗೆ ಅಕ್ಕ ಅನ್ನತೈತಿ ಮುದಿ ಕೈಗಳು, ನನಗೆ ಅಕ್ಕ ಅಂತಾಳ. ಈಕಿನ ಅವನಿಕಿನ ಸಿಟ್ಟು ಬರೋ ಕಡ್ತಕ್ಕೆ ಈಕಿನ ಹಾಕಿಲ್ಲ ಹಚ್ಚಿ ತುಳಿಬೇಕಂತ ಅನ್ಸತ್ತ ನೋಡು ನನಗೆ. ಏನು ಮಾಡೋದನ್ನ, ದವಾಖಾನೈತೆ ಸುಮ್ಮನೆ ಅದನ್ನ. ಮನೆಗೆ ಬರ್ತಿದ್ದಿ ಮನೆಗೆ ಬಾರ ಮುಳ ನಿನಗೆ ಇನ್ನಲ್ಲೇ ಕೊಂದ ಮನ ಕೂತಾಕ್ಬಿಡ್ತಾನೆ ನೀನು ಮನೆಗೆ ಬಂದ್ರೆ. ಕರ್ಕೊಂಡೋಕಿಲ್ಲ ನಾನು, ನೀ ಕರ್ಕೊಂಡು ಹೋಗ್ತಿ ನಂಗೆ ಗೊತ್ತೈತಿ. ನೀ ಕರ್ಕೊಂಡು ಹೋಗಿದ್ರ ಡಾಕ್ಟರ್ ಅಂಕಲ್ಗೆ ಹೇಳ್ತಾನೆ ನಾನು. ನೋಡ್ ಮತ್ತ ಡಾಕ್ಟರ್ ಅಂಕಲ್ಗೆ ಹೇಳಿ ನಿನ್ನ ಇಲ್ಲೇ ಹುಚ್ಚಿನ ಮಾಡಿ ಇಲ್ಲೇ ಕಂಡ್ರಿಸ್ಬೇಡ ಅಂತೀನಿ. <laughs> ರವಿ ತಮ್ಮ ಕರ್ಕೊಂಡು ಹೋಗಿ, ನಾನು ನಾನು ಬರ್ತೀನಿ. ನಿನಗಿದೇ ರೀತಿ ಕಾಟ ಕೊಟ್ಟು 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 ನಿನ್ನ ಹುಚ್ಚಿ ಮಾಡಲಿಲ್ಲ ಅಂದ್ರೆ ನೋಡ್ ನೀನು ಅತ್ತಿ ಮಾವನ ಹೊರಗೆ ಹಾಕಕ್ಕೆ ನೋಡ್ತಿದ್ದಿ. ಅವರು ದುಡ್ದಿರೋ ಕಷ್ಟಪಟ್ಟು ಆಸ್ತಿನ ಹಾಳು ಮಾಡಕ್ಕೆ ನೋಡ್ತೀರಿ ಇಬ್ಬರು ಸೇರಿ. ಮಾಡ್ತಾನೆ ನಿಮಗೆ ಮಗನ ಆಗಿರ್ಬೋದು, ಆದ್ರೂ ಅದನ್ನು ಕೇಳೋ ರೀತಿ ಕೇಳಿ ಇಸ್ಕೊಂಡಿದ್ರೆ ಬೇರೆನೇ ಇರ್ತಿತ್ತು. ಆದರೆ ಈ ರೀತಿ ಅಪ್ಪ ಅಮ್ಮಂಗೆ ತೊಂದರೆ ಮಾಡಿಲ್ಲ, ನಿನಗೆ ಬುದ್ಧಿ ಬರಬೇಕು. ಅವ್ರ ಕಾಲು ಬಿದ್ದ ತಪ್ಪಾತಂತ ಕೇಳ್ಬೇಕು. ಹಂಗೆ ಮಾಡೋವರೆಗೂ ನಿಮ್ಮನ್ನ ಆಟ ಆಡಿಸ್ತಾನ ಬಿಡಂಗೇ ಇಲ್ಲ, ನೋಡ್ತಾ ಇರಿ.
ರವಿ, ಈಕೆಲ್ಲ ನಮ್ಮ ಮನೆಗೆ ಕರ್ಕೊಂಡು ಹೋಗಕ್ ಆಗಂಗಿಲ್ಲ ನೋಡು ನನಗೆ. ಈಕಿನ ಮನೆಗೆ ಬಂದು ಉಳಿಯಂಗಿಲ್ಲ.
ಉಳಿಯಂಗಿಲ್ಲ ಅಂದ್ರೆ ಹೆಂಗಾಗ್ತತಿ? ಬೇಡ ಬೇಡ ಅಂದ್ರು ಕೇಳಿದಿನ ಮಾಡಿ ಇಟ್ಟಿಲ್ಲ ಇಂಥ ಕೆಲಸ. ಆಕಿ ತಲೆ ಹೊಡೆದ ಆಕಿನ ಹುಚ್ಚಿ ಮಾಡಿಟ್ಟಿ. ಆಕೆ ಸರಿ ಹೋಗೋವರೆಗೂ ಈಗ ನಮ್ಮ ಮನ್ಯಾಗ ಇರ್ಬೇಕಾಕಿ. ಹೇಳಿದಾರಲ್ಲ ಅವ್ರು ಒಂದು ತಿಂಗಳು ಟೈಮ್ ಐತಂತೇಳಿ, ಒಂದು ತಿಂಗಳು ಆ ಗುಳಿಗೆ ನಾವು ತಪ್ಪ ಕೊಟ್ರೆ ಆಕಿ ಸರಿ ಹೋಗ್ತಾ ಅಂತೇಳಿ. ಅಡ್ಡಬಟ ಮತ್ತು ನಾವು ಇನ್ನೇನು ಕಳ್ಸೋಕ್ಕಾಗಂಗಿಲ್ಲ ಅವ್ರ ಮನೆಗೆ. ಅವ್ರ ಮನೆಗೆ ಕಳ್ಸಿರ ಅವ್ರು ಸುಮ್ಮನೆ ಇರ್ತಾರೇನ? ಏನಾಯ್ತು ಏನು ಬಿಡ್ತು ಅಂತೆಲ್ಲ ಬಂದು ನಮ್ಮನ್ನ ಕೇಳ್ತಾರೋ. ಹಾಂ, ಅವಾಗ ನಿನ್ನ ಹೆಸರು ಹೇಳ್ಬೇಕಾಕತಿ, ನೀ ಹೋಗೇ ಜೈಲ್ನಾಗ ಕುಂದಿರ್ಬೇಕಾಕತಿ. ನಿನ್ನ ಜೊತೆ ನಾನು ಬಂದಾಗ ಕಮ್ಮಿ ಅನಿಸ್ಬೇಕಂತ ಕುಂದಿರ್ಬೇಕಾಕತಿ. ನಾನು ಮುಚ್ಚಿಟ್ಕೊಂಡು ತಪ್ಪಿಗೆ.
ಏನ್ ಹೇಳಾಕತ್ತಿ ನೀನು? ಅಂದ ಈಕೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬೇಕಾ? ಈಕಿನ ನಾನ್ ನೋಡ್ಕೋಬೇಕಾ? ನನಗೆ ಆಗಂಗಿಲ್ಲ ಈಕಿನೆಲ್ಲ ನೋಡ್ಕೊಳಕ. ನನಗ ನನಗೆ ಮಾಡ್ಕೊಳಕ್ ಆಗಂಗಿಲ್ಲ ಅಂತಂದ್ರೆ ಈಕಿನ ಮಾಡಿ ನಾನು ಈಕಿನ ನೋಡ್ಕೋಬೇಕೇನ? ಆಗಂಗಿಲ್ಲ ನನಗೆ. ನಾನು ಹೋಗ್ತೇನೆ ನೋಡಿ ಮನೆ ಬಿಟ್ರೆ ನಮ್ಮ ಮನೆಗೆ.
ಮಾಡೋದೆಲ್ಲ ಮಾಡಿ ಈಗ ಹೋಗ್ತಾನಂದ್ರೆ ಹೆಂಗ?
ನೋಡ್ ರವಿ, ನನಗೆ ಆಗಂಗಿಲ್ಲ. ನನಗೆ ಈಕಿದೆಲ್ಲ ಮಾಡೋಕ್ಕಾಗಲ್ಲ. ಮಾಡೋದೇನೋ ತಪ್ಪು ಮಾಡೇನು, ಆದ್ರೆ ಈಕಿದಂದ್ರೆ ನಾನು ಮಾಡ್ಬೇಕೇನ? ನನಗೆ ಆಗಂಗೇ ಇಲ್ಲ, ಜರೂರ್ ಆಗಂಗಿಲ್ಲ. ಈಕಿನ ಕರ್ಕೊಂಡು ಹೋಗೋದು ಬೇಡ, ಇಲ್ಲೇ ಬಿದ್ದಿರ್ಬೇಕಾರೆ ಒಂದು ತಿಂಗಳು.
ಇಲ್ಲೇ ಬಿದ್ದಿಲ್ಲ ಅಂದ್ರ ಇದೇನು ಅವ್ರ ಅತ್ತಿ ಮನೇನ ಅವ್ರ ಮಾವನ ಮನೇನ ಇಟ್ಕೊಳಕ? ಏನ್ ನಿಮ್ಮ ಅಪ್ಪನ ಮನೆ ಐತೆನ ಇದ? ಹಾ, ಇದಕ್ಕೆ ರೊಕ್ಕ ಎಷ್ಟು ಖರ್ಚಾಕತ್ ಗೊತ್ತೇನು ನಿನಗೆ? ಎಲ್ಲಿಂದ ಬರ್ತಾರ ರೊಕ್ಕ? ಈಗ ನಿನ್ ಸಲುವಾಗಿ ಪ್ರೀತಿ ಮಾಡಿ, ನಿನ್ನ ಪ್ರೀತಿ ಮಾಡಿ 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 ಎದ್ದಿದ್ದೆಲ್ಲ ಸಾಲ ಎಲ್ಲ ತೀರಿಸ್ಬೇಕಾದ್ರೆ ನಮ್ಮ ನಮ್ಮಪ್ಪ ಮಾಡಿಟ್ರು ಆಸ್ತಿನೆಲ್ಲ ಮಾರಿದನ. ಅವರು ಮನೆ ಬಿಟ್ಟು ಹೋಗಿದಾರ. ಅಂತಂದ್ರಾಗ ಅವರು ಹೆಂಗೆ ಹೋದ್ರ ಅಂತ ಅದನ್ನ ಕೇಳಾಕತ್ತಿದ್ನಿ, ಅದನ್ನ ಮರ್ತು ಬಿಟ್ನಿ. ಯಾಕೆ ನಮ್ಮ ಅಪ್ಪ ಅಮ್ಮ ಮನೆ ಬಿಟ್ಟು ಹೋದ್ರು? ಯಾಕೆ ಹೋದ್ರು? ನೀ ಏನ್ರ ಅಂದೇನ ಅವ್ರಿಗೆ ಹೇಳ.
ಅಯ್ಯೋ, ಇವನ್ ಹಿಂಗೆ ಕೇಳತ್ತಾನ. ನಾನೇನಲ್ಲಿ ನೀನು ಮಾಡಿರೋ ತಪ್ಪಿಗೆ ಮನೆ ಬಿಟ್ಟು ಹೋಗಿದಾರ ಅವರು. ಏನ್ ನಾನೇನು ಅನ್ನಕತ್ತೆ ಅವ್ರಿಗೆ? ಬಂದ್ಬಿಟ್ಟ ಏನ್ ನಾನೇ ಏನೋ ಅಂದಾರಂಗ. ಮೊದಲ ನೀ ನೆಟಗ ಇದ್ರೆ ಹಿಂಗ್ಯಾಕೆ ಆಗ್ತಿತ್ತು ಅದು?
ಇದು ಮನಿ ಎಲ್ಲ ಇಲ್ಲಿ ಜಗಳಾಡಕ. ಮನೆಗೆ ಹೋದ್ಮೇಲೆ ನೋಡ್ಕೊತಾನೇನು. ಇವಾಗ ನಡಿ ಆಕೆನ್ ಕರ್ಕೊಂಡು.
ಇವರೇ ಇಬ್ರು ಜಗಳ ಆಡತ್ತಾರ. ಸರಿ ಸರಿ, ನೋಡು ನಮ್ಮ ಮನೆಗೆ ಹೋದ್ಮ್ಯಾಗ ಹೆಂಗೆ ಜಗಳ ಆಡ್ತಾರ ಅಂತೇಳಿ. ಇವರು ನೆಮ್ಮದಿಯಾಗಿರಬಾರ್ದು. ಅಲ್ಲೇ ಪಾಪ ಚಿಗವ್ವ ಕಾಕ ಎಷ್ಟು ಕಷ್ಟಪಡತ್ತಾರೋ ಏನೋ. ವಯಸ್ಸಾದ್ಮೇಲೆ ಇಷ್ಟು ಕಷ್ಟಪಡೋದು ನೋಡಕ್ ನನ್ನ ಕಣ್ಣಿಂದ ಆಗವಲ್ತು.
ಹೇಳಿದಿ ಅದು ದವಾಖಾನೆ ಆಗಿತ್ತು, ಅದಕ್ಕೆ ಅಲ್ಲಿ ಸುಮ್ಮನೆ ಬನ್ನಿ. ಹೇಳ, ನಮ್ಮಪ್ಪ ಅಮ್ಮ ಅವ್ವ ಯಾಕೆ ಮನೆ ಬಿಟ್ಟು ಹೋದ್ರು ಹೇಳು.
ಮನೆಗೆ ಬಂದ್ ಕೂಡ ಚಾಲು ಮಾಡಿದಿ, ಬರೋದರ ಈಗಾರ ಬಂದವ, ಸ್ವಲ್ಪ ಕುಂದ್ರು, ಆಮೇಲೆ ಮಾತಾಡೋದು ಐತೆ ಐತೆ. ಏನ್ ನಾನು ನಿನ್ ಮನೆ ಬಿಟ್ಟು ಎಲ್ಲಿ ಓಡ್ ಹೊಂಟಿಲ್ಲಲ್ಲ, ಇಲ್ಲೇ ಅದನ್ನ ಹೇಳ್ತಾನಂತ ಸಮಾಧಾನ ಹಿಡ್ಕೊ ಒಂದೀಟ. ಚಿಗವ್ವ ಕಾಕ ಇರೋ ಮನಿನ ನೋಡಕ್ಕಾಗ್ವಲ್ತು. ಅವರಿದ್ದಾಗ ಮನಿ ಹೆಂಗಿರ್ತಿತ್ತು. ಈಕಿ ಮಾಡುದೇ ಒಂದೇ ಎಡ ಅಲ್ಲ, ಎಂತ ಸೊಸಿ ಬಂದ್ಬಿಟ್ಲು ನಮ್ ಚಿಗವ್ವ ಕಾಕಾಗ. ಛೇ.
ಅಲ್ಲ, ಇಷ್ಟು ವಾಪಸ್ ಮಾತಾಡ್ತಿಲ್ಲ ಅಂದ್ರೆ ನಮ್ಮಪ್ಪ ನಮ್ಮ ಅವ್ವನ ಹಿಂಗ ಮಾತಾಡಿರ್ಬೇಕು. ನಿನ್ನ ಪ್ರೀತಿ ಮಾಡಿ ಮದ್ವೆ ಆದ್ಮೇಲೆ ನನ್ನ ಚಪ್ಪಲ್ ತಗೊಂಡು ನನ್ನ ಹೊಡ್ಕೋಬೇಕಂತ ಅನ್ಸತ್ತೆ ಇವಾಗ.
ಏನ್ ಹೇಳತ್ತೀನಿ ರವಿ? ಹಾ, ಈ ರೀತಿ ಎಲ್ಲ ಮಾತಾಡತ್ತಿದಿ? ನಾನೇನ್ ಮಾಡಿನಂತ ನೀ ಈ ರೀತಿ ಎಲ್ಲ ಮಾತಾಡತ್ತಿದಿ? ಒಂದ್ ಈಟರ ನಿನಗೆ ಏನ್ರ ಅನ್ಸತೈತನ? ನೀ ಈ ರೀತಿ ಮಾತಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು.
ನಮ್ಮಪ್ಪ ಅಮ್ಮಗ ನೀನ ಏನೋ ಅಂದ ಮನೆಯಿಂದ ಹೊಳಗೆ ಕಳ್ಸಿದಿ ಅಂತ ಕೆಲಸ ನನಗೆ ಇವಾಗ ಗೊತ್ತಾಗತೈತಿ. ನಿನ್ ಸೀಟು ನೋಡಿದಲ್ಲ ಆ ಅಕ್ಕನ ಆ ರೀತಿ ಹೊಡಿಯುವಾಗ ಹೆಂಗ ಆಕಿನ ಕಟ್ಗಿ ತಗೊಂಡ ಅಂತ ಪರಿ ಆ ದೊಡ್ಡದು ಇದನ್ನ ತಗೊಂಡು ಆಕಿನ ಹಂಗೆ ಹೊಡೆದಿ. ಒಂದ್ ಈಟ್ರ ನಿನಗೆ ಏನ್ರ ಮನ್ಸಿಗೆ ಬೇಜಾರು ಅನ್ನೋದಾತು, ಪಶ್ಚಾತ್ತಾಪ ಅನ್ನೋದು ಐತಿ?
ಅಂದ್ರ ನಾನ ಮಾಡಿದ್ದೆಲ್ಲ ತಪ್ಪ, ನೀ ಮಾಡಿದ್ದೆಲ್ಲ ಕರೆಕ್ಟ್ ಐತನ ಅಲ್ಲ? ಅಂದ್ರೆ ನೀ ನನ್ನನ್ನ ದ್ವೇಷಿಸಕತ್ತಿ? ಓಹೋ ಹೋ, ಯಾಕ ಈಗ ಹಾಕ್ಬೇಕಾದ್ಲೇನ್ ನಿನಗ? ನಾ ಬೇಡ ಆಗದೇನ ಅಲ್ಲ?
ಸರಿಯಾಗಿ ಮಾತಾಡಿದಿ, ಇಲ್ಲಾಂದ್ರೆ ಬೀಳ್ತಾ ನೋಡು.
ನನ್ನ ಹೊಡಿತೀನಂತಿದ್ದಿ ನೀನು, ನನ್ನ ಹೊಡಿತೀನಂತಿದ್ದಿ. ಇಷ್ಟು ದಿನ ಇಲ್ಲದೆ ಇರೋ ಈ ಮಾತು ಇವಾಗ ನನ್ನ ಕಿವಿಗೆ ಬೀಳ್ತೈತಿ ಅಂದ್ರ ನೀನು ನನ್ನ ಮ್ಯಾಗ ಪ್ರೀತಿ ಎಲ್ಲ ಕಡಿಮೆ ಆಗೈತೆ ಅಂತ ಅನ್ಸತಿ. ನಿನಗೆ ನನ್ನ ಮ್ಯಾಗ ಪ್ರೀತಿ ಕಡಿಮೆ ಆಗೈತಿ, ಅದಕ್ಕೆ ನೀನು ಈ ರೀತಿ ಎಲ್ಲ ಮಾತಾಡ್ತಿದ್ದೆ ಅಂತ ನನಗೆ ಗೊತ್ತಾತ್ ರವಿ, ಗೊತ್ತಾತು. ನಾನು ನಿನ್ನ ಮೇಲೆ ಇಲ್ಲಿ ಇರಂಗಿಲ್ಲ. ಅಯ್ಯೋ, ಈಗ ಇರಂಗಿಲ್ಲ ಅಂತಾಳು, ಮತ್ತೇನು ಬಿಟ್ಟು ಹೋಗ್ತಾಳೇನ? ಈಗೀಗ ನಾನು ಹೋದ್ರೆ ಸರಿಯಾಗಿ ಬುದ್ಧಿ ಹೆಂಗೆ ಕಲ್ಸೋದು? ಹ್ಞೂ, ಈಗ ಹೋಗ್ಬಾರ್ದು, ಈಗ ಇಲ್ಲೇ ಇರ್ಬೇಕು. ಹಂಗೆ ನಾನು ಏನಾದರೂ ಮಾಡ್ಬೇಕು.
ಅಂದ್ರ ಈಗೆಲ್ಲ ನೀನ್ ತಪ್ಪ ಗೊತ್ತಾಗತ್ತಂತೇಳಿ ಮನಿ ಬಿಟ್ಟು ಹೋಗ್ತೀನಿ ಅಂತ ನನಗೆ ಅಂಜಿಕೆ ಆಕತ್ತೇನ? ಮನಿ ಬಿಟ್ಟು ಹೆಂಗೆ ಹೋಗ್ತೀನಿ ನೀನು? ಹೋಗುವಂಗಿಲ್ಲ ನೀನು, ನೀನು ಕಳ್ಸಕ್ ಆಗಂಗಿಲ್ಲ ನನಗೆ.
ಮತ್ತೆಲ್ಲ ನನ್ನ ನನ್ನ ಮೇಲೆ ತಪ್ಪು ಹಾಕಿಸಿ ನೀನು ಸುಮ್ ಕುಂದ್ರಬೇಕನ್ನಾಗತ್ತೇನ?